ನಮಸ್ಕಾರ, ನನ್ನ ಹೆಸರು ಬಸವರಾಜಪ್ಪ ಗೌಡ ಅಂತ. ನಮ್ಮೂರು ಬಂದು ಬಿಜೋಗಟ್ಟೆ, ಪೋಸ್ಟ್ ಒಡೆಯರತ್ತೂರು, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲಾ ನಮ್ಮದು. ನಂದು 4 ಎಕರೆ ಅಡಿಕೆ ತೋಟ ಇದೆ. ಈಗ ಕಳೆದ 4-5 ವರ್ಷದಿಂದ ನನ್ನ ತೋಟದಲ್ಲಿ ಈ ಅಳಿಲು ಮತ್ತು ಈ ಇಲಿಗಳ ಕಾಟ ತುಂಬಾ ಆಗಿದ್ದು, ಈ ಸಣ್ಣ ಸಣ್ಣ ಹರಳುಗಳನ್ನೆಲ್ಲ ತಿಂದು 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 ಒಂದು ಗಿಡದ ಹತ್ರ ಕನಿಷ್ಠ ಅಂತ ಅಂದರು 1 kgಯಿಂದ 1.5 kgಯಷ್ಟು ನನಗೆ ತೊಂದರೆ ಮಾಡ್ತಾಯಿದ್ವು. ಎಲ್ಲ ಹರಳುಗಳನ್ನು ಉದುರಿಸ್ಬಿಡ್ತಾಯಿದ್ವು. ಇದರಿಂದ ಮನಸ್ಸಿಗೆ ಬೇಸತ್ತು ಯಾರ್ಯಾರು ಹೇಳ್ತಾರೆ ಏನೇನು ಔಷಧಿ ಮಾಡಿದೆ ಮತ್ತೊಂದು ಮಾಡಿದೆ, ಯಾವುದೂ ಉಪಯೋಗ ಆಗಲಿಲ್ಲ. ಒಂದಿನ ಫೇಸ್ಬುಕ್ಕಲ್ಲಿ ನೋಡ್ಬೇಕಾದ್ರೆ ಈ ಡಾಕ್ಟರ್ ಬ್ರ್ಯಾಂಡ್ನವ್ರದ್ದು ರ್ಯಾಟಲ್ ಔಷಧಿ ಬಗ್ಗೆ ಫೇಸ್ಬುಕ್ಕಲ್ಲಿ ನೋಡಿದೆ. ಆಗ ನಾನು ಈ ಇದರಲ್ಲಿರೋ ನಂಬರಿಗೆ ನಾನು ಫೋನ್ ಮಾಡಿದೆ. ಶಿವಮೊಗ್ಗ ಆಫೀಸಿಗೆ ಮಾಡಿದಾಗ ಅವರು ಖಂಡಿತವಾಗಿ ನನಗೆ ಸಲಹೆಯನ್ನು ಕೊಟ್ಟು ಇದನ್ನು ಹೇಗೆ ಬಳಸಬೇಕು ಅಂತಂದು ತಿಳಿಸಿದರು. 1 ಎಕರೆಗೆ ಒಂದು 3ರಿಂದ 4 kg ಈ ರ್ಯಾಟಲ್ ಔಷಧಿ ಬೇಕಾಗತ್ತೆ. ಇದನ್ನು ನಾನೇನು ಮಾಡಿದೆ, 3-3 ಸಾಲು ಬಿಟ್ಟು, ಬದಿಯಿಂದ 3 ಸಾಲು ಬಿಟ್ಟು ಒಂದೊಂದು ಗಿಡದ ಹತ್ರ ಒಂದೊಂದು 100-100 ಗ್ರಾಮು ತಡ ಅದು ನನ್ನ ತೋಟ ತುಂಬ ಸುತ್ತ ಹಾಕ್ಕೊಂಡು ಬಂದೆ. ಆಮೇಲೆ ಒಂದು 2 ದಿನ ಆದಮೇಲೆ ಒಂದು ಔಷಧ ಕೊಟ್ಟರು. ಈ ಅರ್ಧ ಲೀಟ್ರ್ ಔಷಧನ ಒಂದು ಕ್ಯಾನಿಗೆ ಹಾಕ್ಕೊಂಡು 1 ಎಕರೆಗೆ 1 ಲೀಟ್ರಿನ ಪ್ರಮಾಣದಲ್ಲಿ ಸುತ್ತ ಬಾಂದ್ ಕಟ್ಕೊಳ್ತಾ ಬಂದೆ. ಅಂದರೆ ಬೌಂಡ್ರಿ ನನ್ನ ಬದಿಗೆ ಏನು ಸುತ್ತ ಇರ್ತದೆ ಅದಕ್ಕೆಲ್ಲ ಬೌಂಡ್ರಿ ಕಟ್ಕೊಳ್ತಾ ಬಂದೆ. ನನಗೆ ಒಂದೆರಡು ದಿನ ಏನು ರಿಸಲ್ಟ್ ಗೊತ್ತಾಗಲಿಲ್ಲ. ಆಮೇಲೆ ಒಂದು ವಾರದ ಮೇಲೆ ನಾನು ದಿನ ಬೆಳಗ್ಗೆ ಸಂಜೆ ಹೊಲಕ್ಕೆ ಬಂದು ನೋಡ್ತಾಯಿದ್ರೆ ಒಂದು ಅಳಿಲಾಗಲಿ ಒಂದು ಇಲಿ ಆಗಲಿ ಎಲ್ಲೂ ಕಾಣಲಿಲ್ಲ. ನಾನು ಅದಕ್ಕಾಗಿ ಪ್ರತಿನಿತ್ಯ ಬಂದು ಅವ್ನು ಗಮನಿಸ್ತಾ ಇದ್ದೆ, ಎಲ್ಲೂ ಹಾನಿ ಮಾಡಲಿಲ್ಲ, ಹೊಸದಾಗಿ ಯಾವ ಹರಳು ಈಚುನೂ ಉದುರಿಸಲಿಲ್ಲ. ಇದರಿಂದ ನಮಗೆ ಅಡಿಕೆಯಲ್ಲಿ ಕನಿಷ್ಠ ಲಾಭನ ನಾವು ನಿರೀಕ್ಷೆ ಮಾಡ್ಬೋದು. ಇದು ಈ ಡಾಕ್ಟರ್ ಬ್ರ್ಯಾಂಡನ್ನು ಬಳಸೋದ್ರಿಂದ ಖಂಡಿತವಾಗಿ ರೈತರಿಗೆ ಲಾಭ ಇದೆ ಅಂತಂದು ನಾನು ಧೈರ್ಯವಾಗಿ ಹೇಳ್ತೀನಿ. ಯಾಕೆಂದರೆ ಇದನ್ನು ಬಜಾರ್ನ ಹೋಲಿಸಿದರೆ 1 kg ಅಡಿಕೆಗೆ 400ರಿಂದ 450 ರೂಪಾಯಿ, ಬೇಡ 500 ರೂಪಾಯಿ ತನಕನೂ ಅಡಿಕೆ ರೇಟ್ ಇದೆ. ಇವತ್ತು ನಾವು ರೈತರು ಅಳಿಲು ಮತ್ತು ಇಲಿಗಳಿಂದ ಅಷ್ಟೆಲ್ಲ ಒಂದೊಂದು ಗಿಡಕ್ಕೆ 2 kg 3 kg ಅಷ್ಟು ನಾವು ಹಾನಿ ಮಾಡಿಕೊಂಡ್ರೆ ಇದರಲ್ಲಿ ಇಳುವರಿ ತೆಗಿಯೋಕ್ಕಾಗಲ್ಲ. ಆದ್ದರಿಂದ ಇದನ್ನು ಬಳಕೆ ಮಾಡಿದರೆ ಖಂಡಿತವಾಗಿ ನಾವು ಇದರಿಂದ ತುಂಬಾ ಲಾಭ ಪಡ್ಕೋಬೋದು ಅಂತ ನಿರ್ಭರವಾಗಿ ಹೇಳ್ತಾ ಇದ್ದೀನಿ. ನಾನು ಬಳಕೆ ಮಾಡಿರೋದ್ರಿಂದ, ಅದರ ಅನುಭವ ಇರೋದ್ರಿಂದ ಎಲ್ಲ ರೈತರು ಕೂಡ ಇದನ್ನು ಖಂಡಿತವಾಗಿ ಬಳಸ್ಬೋದು. ಇದರಿಂದ ನಮಗೆ ರೈತರಿಗೆ ತುಂಬಾ ಲಾಭ ಇದೆ. ಇದರಿಂದ ನಮಗೆ ಈ ಅಳಿಲು ಮತ್ತು ಇಲಿಗಳು ಕನಿಷ್ಠ 3ರಿಂದ 3.5 ತಿಂಗಳು ನಮ್ಮ ತೋಟಕ್ಕೆ ಯಾವುದೇ ಹಾನಿ ಆಗಲ್ಲ. ಅಷ್ಟರಲ್ಲಾಗಲೇ ನಮ್ಮ ಅಡಿಕೆಗಳು ಬಲ್ತು ಹೋಗಿರ್ತವೆ, ಆವಾಗ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದ್ದರಿಂದ ನಾನು ರೈತ ಬಾಂಧವರಿಗೆ ಎಲ್ಲರಿಗೂ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಈ ಡಾಕ್ಟರ್ ಬ್ರ್ಯಾಂಡ್ನವರ ಈ ರ್ಯಾಟಲಿ ಔಷಧಿನ ಖಂಡಿತವಾಗಿ ಬಳಕೆ ಮಾಡಿ ನೀವು ಕೂಡ ಇದರ ಲಾಭನ ಪಡ್ಕೊಳ್ಳಿ ಅಂತ ಅಂದು ಧೈರ್ಯವಾಗಿ ನಾನು ಹೇಳ್ತಾ ಇದ್ದೀನಿ ಸ್ವಾಮಿ.